Hello Hello Pallu.
Hello. ಯಾರು?
ಪಲ್ಲು ತಾನೇ ಇದು?
ಹೌದು.
What you are doing?
Hello, ಯಾರು ನೀವು?
ಅಯ್ಯೋ, ಯಾಕೆ ಇಷ್ಟೊಂದು ಎಕ್ಸ್ಪ್ರೆಷನ್ ಕೊಡ್ತಾ ಇದೆಯಲ್ಲ, ಮಿನುಗುತಾರೆ ಕಲ್ಪನೆ ಒಂಥರ. ಯಾರು ನೀವು, ಯಾರು ನೀವು?
ಹೌದು. ಹಾಂ, ಪ್ರಿನ್ಸಿ ಪ್ರಿನ್ಸಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
ಒಳ್ಳೆ ಧಾರಾವಾಹಿನಲ್ಲಿ ಆ ಆ್ಯಂಗಲಿಂದ ಈ ಆ್ಯಂಗಲಿಂದ ಎಲ್ಲ ಆ್ಯಂಗಲಿಂದಲೂ ಒಂದೊಂದು ಎಕ್ಸ್ಪ್ರೆಷನ್ ಕೊಟ್ಟಾಗ ಇದು ಕೊಡ್ತಾರಲ್ಲ, ಹಂಗೆ ಕೊಡ್ತಾ ಇದೆಯಲ್ಲ. ಅದ್ಯಾರು ಲೈನಲ್ಲಿ ಇದ್ದಾರೆ? ಒಂದು ನಿಮಿಷ ನೀನು ಸುಮ್ಮನಿರು, ಅವ್ರು ಮಾತಾಡಲಿ. ಹಲೋ
ರಾಮ್, ಯಾರು ನೋಡು ರಾಮ್, ಯಾರಂತ ಗೊತ್ತಿಲ್ಲ, ಸುಮ್ಮನೆ
ಹಲೋ,
ಹಲೋ
ಫೋನ್ ಮಾಡಿ ತಲೆ ತಿಂದು.
ಯಾರು?
ಸರ್, ನಾನು ಈ ಕಡೆಯಿಂದ ಕಿರಣ್ ಅಂದ್ಬಿಟ್ಟು.
ಹಾಂ,
ಬಾಬಾ.
ಇದು ಪಲ್ಲವಿ ಜೊತೆ ಒಂದೆರಡು ನಿಮಿಷ ಮಾತಾಡ್ತೀನಿ ಸರ್. ಏನು ಕಟ್ ಮಾಡೋದು? ಅಲ್ಲ, ನೀವು ಮಾತಾಡಬೇಕು ಅಂದಾಗ ನಾನು ಮಾತಾಡಬೇಕು, ಸೈಲೆಂಟಾಗಿರಬೇಕು ಅಂತ.
ಯಾರು ಅವರು?
ಇಷ್ಟೊತ್ತವರೆಗೂ ಏನು ಹೇಳಿದ್ ನಾನು? ಏನೋ ಕೇಳಿಸ್ಕೊಂಬಿಡಿ, ಇವಾಗ ಯಾರಂತ ಕೇಳಿ. ಇಷ್ಟೊತ್ತವರೆಗೂ ಸ್ಟೋರಿ ಹೇಳಿದ್ದೀನಿ ನಾನು.
ಸರ್ ಹೇಳಿದ್ದೆಲ್ಲ ಗೊತ್ತಿಲ್ಲದೆ ಹೆಂಗ್ ಫೋನ್ ಮಾಡ್ಬಿಡ್ತಾರ ಅವರು?
ರಾಮ್, ಕಿರಣ್ ಅನ್ನೋರು ಯಾರು ರಾಮ್ ನನ್ಗೆ ಗೊತ್ತು.
ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳಕ್ ಕಲ್ತ್ಕೊಳ್ಳಿ, ಆಮೇಲೆ ರಾಮಕೃಷ್ಣ ಎಲ್ಲರನ್ನೂ ಕರೀರಿ.
ರಾಮ್, ಸ್ವಲ್ಪ ಸೆನ್ಸ್ ಇದೆಯಾ ರಾಮ್ ನಿಮಗೆ?
ನಾನು ಫೋನ್ ಮಾಡಿದ್ನಲ್ಲ, ಹಂಗೆ ಕಾನ್ಫರೆನ್ಸ್ ಹಾಕಿ ಇದು ಮಾಡಿದೆ, ಮಾತಾಡ್.
हर घर तिरंगा अभियान तिरंगे की शान में एक unique festival।
Hello.
Hello Hello Pallu.
Hello. ಯಾರು?
ಪಲ್ಲು ತಾನೇ ಇದು?
ಹೌದು.
ಏನು ಮಾಡ್ತಾಯಿದ್ಯಾ?
ಯಾರು ನೀವು?
What you are doing?
Hello, ಯಾರು ನೀವು?
ಅಯ್ಯೋ, ಯಾಕೆ ಇಷ್ಟೊಂದು ಎಕ್ಸ್ಪ್ರೆಷನ್ ಕೊಡ್ತಾ ಇದೆಯಲ್ಲ, ಮಿನುಗುತಾರೆ ಕಲ್ಪನೆ ಒಂಥರ.
ಯಾರು ಅಂತ ಹೇಳ್ದಿರ ಮಾತಾಡಿದ್ರೆ ಯಾರು ಗೊತ್ತಾಗುತ್ತೆ?
ಅಲ್ಲಲ್ಲ, ನನಗೆ ಅರ್ಥ ಆಗುತ್ತೆ, ಕನ್ನಡ ಬರುತ್ತೆ. ಫಸ್ಟು ಯಾರು ನೀವು ಅಂದೆ, ನೀನು ಯಾರು ಅಂದೆ, ಯಾರು ನೀವು, ಯಾರು ನೀವು?
ಹಾ, ಹೌದು. ಹಾಂ, ಪ್ರಿನ್ಸಿ ಪ್ರಿನ್ಸಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
ಒಳ್ಳೆ ಧಾರಾವಾಹಿನಲ್ಲಿ ಆ ಆ್ಯಂಗಲಿಂದ ಈ ಆ್ಯಂಗಲಿಂದ ಎಲ್ಲ ಆ್ಯಂಗಲಿಂದಲೂ ಒಂದೊಂದು ಎಕ್ಸ್ಪ್ರೆಷನ್ ಕೊಟ್ಟಾಗ ಇದು ಕೊಡ್ತಾರಲ್ಲ, ಹಂಗೆ ಕೊಡ್ತಾ ಇದೆಯಲ್ಲ.
ಹಲೋ, ಯಾರು ಬೇಕು ನಿಮಗೆ?
ಅಲ್ಲಿ ಇವಾಗ ಒಂಥರ ಒಂದೇ ಪದನೇ ಅದು ಎಷ್ಟು ಥರ ಹೇಳ್ತಿದ್ಯಾ ನೀನು. ಒಳ್ಳೆ ಫ್ಯೂಚರ್ ಐತೆ ಬಿಡು ನಿಂಗೆ.
ಯಾರು ಬೇಕು ಸರ್ ನಿಮಗೆ? ನಿಮ್ಮ ಹೆಸರೇನು?
ಇದೊಂಥರ ಕಮಾನ್ ಕಮಾನ್ ಕಮಾನ್, ನಿನ್ನಂಥ ಪ್ರತಿಭೆಗಳು ಬೇಕು. ಆದರೆ ಯಾವ್ಯಾವ ಥರ ನೀನು ಒಂದೇ ಡೈಲಾಗ್ನ ಅದು ಎಷ್ಟು ಥರ ಹೇಳ್ತಿದೆ, ನನಗೆ ಕನ್ಫ್ಯೂಸ್ ಆಯ್ತೈತೆ.
ಜಾಸ್ತಿ ಮಾತಾಡಬೇಡಿ, ಕಟ್ ಮಾಡ್ತೀನಿ. ಯಾರಂತ ಹೇಳಿ, ಇಲ್ಲ ಕಟ್ ಮಾಡ್ತೀನಿ.
ನೀನೇನು ಕಟ್ ಮಾಡೋ, ನಾನೇ ಮಾಡ್ಬಿಡ್ತೀನಿ ಕೋಪ ಬಂದರೆ. ಏನೋ ತಾಳ್ಮೆ ಇಟ್ಕೊಂಡು ಮಾತಾಡ್ತಾ ಇದ್ರೆ ಬೆಲೆನೇ ಉಳಿಸ್ಕೋ ಅದನ್ನ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ.
ಹಲೋ.
ಹಲೋ
ನೀವು
ಹಲೋ.
ಹಲೋ ಹಾಂ ಹೇಳಮ್ಮ.
ಹಲೋ, ಯಾರು ಬೇಕು ಸರ್ ನಿಮಗೆ?
ಅದ್ಯಾರು ಲೈನಲ್ಲಿ ಇದ್ದಾರೆ? ಒಂದು ನಿಮಿಷ ನೀನು ಸುಮ್ಮನಿರು, ಅವ್ರು ಮಾತಾಡಲಿ. ಹಲೋ
ರಾಮ್, ಯಾರು ನೋಡು ರಾಮ್, ಯಾರಂತ ಗೊತ್ತಿಲ್ಲ, ಸುಮ್ಮನೆ
ಹಲೋ,
ಹಲೋ
ಫೋನ್ ಮಾಡಿ ತಲೆ ತಿಂದು.
ಯಾರು?
ಸರ್, ನಾನು ಈ ಕಡೆಯಿಂದ ಕಿರಣ್ ಅಂದ್ಬಿಟ್ಟು.
ಹಾಂ
ಬಾಬಾ.
ಇದು ಪಲ್ಲವಿ ಜೊತೆ ಒಂದೆರಡು ನಿಮಿಷ ಮಾತಾಡ್ತೀನಿ ಸರ್.
ಹಾಂ, ಮಾತಾಡಿ.
ಹಾಂ ಓಕೆ. ಹಲೋ ಪಲ್ಲವಿ, ಅವ್ರ ಜೊತೆ ಮಾತಾಡೋದಲ್ವ, ಏನಾಯ್ತು ಇವಾಗ?
ಹಾಂ, ಹೇಳಿ.
ಏನಾದ್ರು ಪ್ರಳಯ, ಭೂಕಂಪ, ಸುನಾಮಿ ಏನಾರು ಆಯಿತಾ?
ಈಗ ನಿಮ್ಗೆ ಯಾರು ಬೇಕು, ನೀವು ಯಾರು ಏನು ಅಂತ ಹೇಳಿ ಫಸ್ಟು. ಹೇಳ್ದಿರನೇ ಮಾತಾಡಬೇಕು ಅಂದರೆ ಹೆಂಗೆ ಮಾತಾಡೋಕ್ಕಾಗತ್ತೆ?
ಅಯ್ಯಪ್ಪ, ಇದೇನು ಒಳ್ಳೆ ಈ ಥರ ಫೈರಿಂಗ್ ಮಾಡ್ತಾ ಇದ್ದೀರಲ್ಲ ಮಾತಲ್ಲೇ. ಸ್ವಲ್ಪ ಒಂದು ಸಲ ಕೇಳಿದ್ರೆ ನಂಗೆ ಅರ್ಥ ಆಗುತ್ತೆ. ಒಳ್ಳೆ ಸೀರಿಯಲ್ ಥರ ನಾಲ್ಕು ನಾಲ್ಕು ಥರ ನಾಲ್ಕು ನಾಲ್ಕು ಇದರಲ್ಲೆಲ್ಲ ಕೇಳಿದ್ರೆ ನನಗೆ ಭಯ ಆಗಲ್ವಾ?
ಸರ್, ನನ್ಗೆ ಯಾರಂತ ಗೊತ್ತಿಲ್ಲ ಅವರು, ಓಕೆನಾ? ಸೊ ನಾನು ಕಟ್ ಮಾಡ್ತೀನಿ, ಕಟ್ ಮಾಡು.
ಏನು ಕಟ್ ಮಾಡೋದು? ಅಲ್ಲ, ನೀವು ಮಾತಾಡಬೇಕು ಅಂದಾಗ ನಾನು ಮಾತಾಡಬೇಕು, ಸೈಲೆಂಟಾಗಿರಬೇಕು ಅಂತ. ಆ್ಯಕ್ಚುಲಿ ರಾಮ್ ಅಂತ ಅವ್ರ ಹಸ್ಬೆಂಡೇ ನಂಬರ್ ಕಳಿಸಿರೋದು. ಈಗ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ, ಕಮಾನ್.
ನೀವು.
ಕರೆ ಮಾಡುತ್ತಿರುವ ವ್ಯಕ್ತಿಯು
ಹಲೋ
Hello mister Ram, ಹೆಂಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಬೊಂಬಡ ನೀವು ಕಾನ್ಕಾಲ್ ಆಗ್ತೀರಾ ಈಗ
ಓಕೆ ಸರ್, ಆಗ್ತೀವಿ.
ನೀವು ಮಾತನಾಡುತ್ತಿರುವ.
ಹಲೋ ಹಲೋ ಪಲ್ಲವಿ,
ರಾಮ್, ಹಲೋ,
ಯಾರು ಅವರು?
ಇಷ್ಟೊತ್ತವರೆಗೂ ಏನು ಹೇಳಿದ್ ನಾನು? ಏನೋ ಕೇಳಿಸ್ಕೊಂಬಿಡಿ, ಇವಾಗ ಯಾರಂತ ಕೇಳಿ. ಇಷ್ಟೊತ್ತವರೆಗೂ ಸ್ಟೋರಿ ಹೇಳಿದ್ದೀನಿ ನಾನು.
ಸರ್ ಹೇಳಿದ್ದೆಲ್ಲ ಗೊತ್ತಿಲ್ಲದೆ ಹೆಂಗೆ ಫೋನ್ ಮಾಡ್ಬಿಡ್ತಾರ ಅವರು?
ರಾಮ್, ಕಿರಣ್ ಅನ್ನೋರು ಯಾರು ರಾಮ್ ನನ್ಗೆ ಗೊತ್ತು?
ಮತ್ತೆ ಅವ್ರು ಏನು ಹೇಳಿದ್ರು ಫೋನ್ ಮಾಡಿ ಏನು ಹೇಳಿದ್ರು ಫಸ್ಟು?
ಏನು ಇಷ್ಟೇ ಅಂದಿದ್ದು, ಸುಮ್ಮನೆ ಮಾತಾಡ್ತಿದ್ದಾನೆ ಇಷ್ಟೇ. ನಾನು ಯಾರು ಅಂತ ಗೊತ್ತಿಲ್ಲ, ಮಾತಾಡೋಕ್ಕೆಲ್ಲ ಆಗಲ್ಲ, ಯಾರು ಅಂತ ಹೇಳಿ ಕೇಳಿದೆ.
ಹಾಂ ನೋಡಿ,
ಎಷ್ಟು ಸರಿ ಕ್ವಶನ್ ಒಂದೇ ಕ್ವಶನ್ ತಿರ್ಸಿ ಬಿರ್ಸಿ ತಿರ್ಸಿ ಬಿರ್ಸಿ. ನಾನು ನನ್ನ ಹೆಸರು ಯಾರೋ ಫೋನ್ ಮಾಡಿದ್ರೆ ಮಾತಾಡ್ಕೊಂಡು ಕುತ್ಕೊಂಡು ಪೇಷನ್ಸ್ ಇಲ್ಲ, ಓಕೆನಾ? ಎಷ್ಟು ಹೇಳಿದ್ರೆ ಇಷ್ಟೇ ಥರ ಡೈಲಾಗ್ ಎಲ್ಲ ಆಗ್ತಿದ್ದಾನೆ. ಯಾವ ನಾನು ಯಾರಿಗೆ ಗೊತ್ತು?
ಯಾರೋ ಗೊತ್ತಿರೋರು ಇರ್ಬೇಕೇನೋ, ಸುಮ್ಮನೆ ಏನಕ್ಕೆ ಹಂಗೆ ಮಾತಾಡ್ತೀಯ?
ಹೋಗೇ ಬಾರ ಅಂತ ಅನ್ನೋಷ್ಟು ಯಾರು ಇಲ್ಲ ರಾಮ್ ನನಗೆ.
ಆ ಥರ ಎಲ್ಲ ಮಾತಾಡಿದ್ರಾ?
ಹಾಂ ಹೋಗೆ, ನಾನು ಸುಮ್ಮನೆ ತಲೆ ತಿನ್ನಬೇಡಿ ಸರ್, ನಾನು ಕಟ್ ಮಾಡ್ತೀನಿ ಸುಮ್ಮನೆ ಅಂತಂದರೆ ನೀನೇ ಕಟ್ ಮಾಡ, ನಾನೇ ಕಟ್ ಮಾಡ್ತೀನಿ ನೀ ಅಂತ ಅಂತಾನೆ.
ಹಾಂ,
ಅಂತಾನೆ? ಹಾಂ, ANTHANE ಅಂತಾನೆ.
ರಾಮ್ ಯಾರು ರಾಮ್?
ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳಕ್ ಕಲ್ತ್ಕೊಳ್ಳಿ, ಆಮೇಲೆ ರಾಮಕೃಷ್ಣ ಎಲ್ಲರನ್ನೂ ಕರೀರಿ.
ರಾಮ್ ಸ್ವಲ್ಪ ಸೆನ್ಸ್ ಇದೆಯಾ ರಾಮ್ ನಿನಗೆ?
ನಾನು ಫೋನ್ ಮಾಡಿದ್ನಲ್ಲ, ಹಂಗೆ ಕಾನ್ಫರೆನ್ಸ್ ಹಾಕಿ ಇದು ಮಾಡಿದೆ, ಮಾತಾಡ್ತಿದ್ದೀನಿ ನಾನು. ಯಾರು ಏನಂತ ನಾನು ವಿಚಾರಿಸ್ತೀನಿ.
ನಿನಗೂ ಸೆನ್ಸ್ ಇದೆಯಾ? ಕಾನ್ಫರೆನ್ಸ್ ಕಾಲ್ ಆಗ್ತದೆ ಹೇಳಬೇಕು ನನಗೆ. ನಾನು ಕಾನ್ಫರೆನ್ಸ್ ಕಾಲ್ ಹಾಕಿದ್ದೀನಿ ಮಾತಾಡಂತ.
ನಾನೇ ಹೇಳಿದ್ದೀನಿ ಮಾತಾಡಿಸ್ಬೇಡಿ ಆ ಥರ ಎಲ್ಲ ಅಂತ.
ನೀವ್ಯಾರು?
ಅದು ಸುಮ್ಮನೆ ತಲೆ ತಿಂತಲ್ಲ, ನಿಜವಾಗ್ಲೂ ತಲೆ ತಿಂತಾ ಇರೋದು.
ಸುಮ್ಮನೆ ತಲೆ ತಿನ್ನಬೇಡಿ.
ಆ್ಯಕ್ಚುಲಿ ಪಲ್ಲವಿ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ.
ಹಾಂ ಹೇಳಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಯ್ಯೋ,
ನಿಮ್ಮ ಹಸ್ಬೆಂಡ್ ರಾಮೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಕಾಗೆ ಹರ್ಸೋಕೆ ಹೇಳಿದ್ರು, Color Kaage, ಅದಕ್ಕೆ ನಿಮ್ಗೆ ಕಾಲ್ ಮಾಡಿದ್ದೀನಿ.
Okay okay.
ಏನು ಚಂಡಿ ಚಾಮುಂಡಿ ರುದ್ರ ಕಾಳಿ ಎಲ್ಲ ಆಗ್ಬಿಟ್ಟಿದ್ರಲ್ಲ ನೀವು ಪಾಪ ನಿಮ್ಮ ಹಸ್ಬೆಂಡ್ ಜೊತೆನೆ.
ಇಲ್ಲ, thank you so much sir, thank you, ತುಂಬ ಖುಷಿ ಆಯಿತು.
Thank you sir, ನಮಗೂ ಖುಷಿ ಆಯಿತು ನೀವು ಮೆಸೇಜ್ ಮಾಡ್ತಿರೋದು. Thank you, thank you.
ಹಾಂ ಓಕೆ,
Red FM Kannada ನಮ್ಮ ಚಾನಲ್ನ ಫಾಲೋ ಮಾಡಿ.
Yeah, sure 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 sure.
ಮಾಡ್ತಾ ಇದ್ದೀನಿ ಸರ್, ಮಾಡ್ತಾ ಇದ್ದೀನಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.